ಇಲ್ಲಿ ಬೇಡ, ನೀವು ಆರ್ ಐ ಆಫೀಸ್ಗೆ ಬಾ, ವಿ ಆರ್ ಇದಕ್ಕೆ ಡಿ ಟಿ ಆಫೀಸ್ಗೆ ಬಾ, ನಾಡ ಕಚೇರಿಗೆ ಬಾ ಅಂತ ಹೇಳಿ ಹೋಗ್ಬೋದು. ಹೊರಗೆ ನಿಲ್ಲಿಸಿ ಹೋಗುವಂಥದ್ದು.
ಅಲ್ಲ, ಏನೋ ಒಂದು
ಅದು ಅವರದ್ದು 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 ಮನೆದು ಲಾಕ್ ಎಲ್ಲ ಒಳಗಿಟ್ಟು ಬೀಗ ಹಾಕುದಂತ.
ಅಂತ ಆ ದಾದನ ಮಲ್ತೊಂದು
Kuppepadavu ಗ್ರಾಮಕರಣಿಕರ ಕಚೇರಿಯಲ್ಲಿ ಸಹಾಯಕಿಯಾಗಿ ಕೆಲಸ ಮಾಡುತ್ತಿದ್ದ ರಜನಿ ಎಂಬುವರು ಸೋಮವಾರ ಬೆಳಗ್ಗೆ ಎಂದಿನಂತೆ ಕಚೇರಿಯನ್ನ ತೆರೆದಿದ್ರು. ಈ ವೇಳೆ ಕಚೇರಿಗೆ ಆಗಮಿಸಿದ ಗ್ರಾಮಕರಣಿಕ ಮುತ್ತಪ್ಪ ರಜನಿಯವರನ್ನ ಹೊರಕ್ಕೆ ಕಳುಹಿಸಿ ಕಚೇರಿಗೆ ಬೀಗ ಹಾಕಿ ತೆರಳಿದ್ರು. ಈ ವಿಷಯ ತಿಳಿದ ಕೆಲವು ಗ್ರಾಮಸ್ಥರು ಕಚೇರಿ ಬಳಿ ಬಂದಾಗ ರಜನಿಯವರು ಏಕಾಏಕಿ ಅಸ್ವಸ್ಥಗೊಂಡು ಕುಸಿದು ಬಿದ್ದಿದ್ದು, ತಕ್ಷಣ ಅವರನ್ನು ಹತ್ತಿರದಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ದಾಖಲಿಸಿ ಚಿಕಿತ್ಸೆ ನೀಡಲಾಯಿತು. ವಿಷಯ ತಿಳಿದು ಕಚೇರಿ ಮುಂದೆ ಜಮಾಯಿಸಿದ ಗ್ರಾಮಸ್ಥರು ಗ್ರಾಮಕರಣಿಕರ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಧಿಕ್ಕಾರ ಕೂಗಿದ್ರು. ಗುರುಪುರ ಹೋಬಳಿ ಉಪತಹಶೀಲ್ದಾರ್ ಸ್ಟೀಫನ್, ಕಂದಾಯ ನಿರೀಕ್ಷಕ ಪೂರ್ಣಚಂದ್ರ, ಗ್ರಾಮಕರಣಿಕ ಮುತ್ತಪ್ಪ ಅವರ ಜೊತೆಗೆ ಸ್ಥಳಕ್ಕಾಗಮಿಸಿ ಗ್ರಾಮಸ್ಥರ ಜೊತೆ ಮಾತುಕತೆ ನಡೆಸಿದರು. ನಕಲಿ ಹಕ್ಕುಪತ್ರದ ಬಗ್ಗೆ ತನಿಖೆಯಾಗಬೇಕು ಎಂದು ಆಗ್ರಹಿಸಿ ಸಿಬ್ಬಂದಿಯನ್ನ ಹೊರಗೆ ಕಳುಹಿಸಿದ ಗ್ರಾಮಕರಣಿಕರನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಳ್ಳಲಾಯಿತು. ನಕಲಿ ಹಕ್ಕುಪತ್ರದ ಪ್ರಕರಣವನ್ನು ಮುಚ್ಚಿ ಹಾಕಲು ಗ್ರಾಮಕರಣಿಕರ ಮೇಲೆ ಒತ್ತಡ ಇರೋದ್ರಿಂದ ಸಿಬ್ಬಂದಿಯನ್ನ ಹೊರಗೆ ಕಳುಹಿಸಿದ್ದಾರೆ ಎಂದು ಆರೋಪಿಸಿದರು. ಈ ವೇಳೆ ಮಾತನಾಡಿದ ಉಪತಹಶೀಲ್ದಾರ್ ಸ್ಟೀಫನ್, ನಕಲಿ ಹಕ್ಕುಪತ್ರದ ಕುರಿತಂತೆ ಈಗಾಗಲೇ ತನಿಖೆ ಪ್ರಾರಂಭ ಮಾಡಿದ್ದೇವೆ. ಸಿಬ್ಬಂದಿ ಮತ್ತು ಗ್ರಾಮಕರಣಿಕರ ನಡುವೆ ಭಿನ್ನಾಭಿಪ್ರಾಯ ಉಂಟಾಗಿರಬಹುದು. ಈ ಸಮಸ್ಯೆಯನ್ನ ಶೀಘ್ರ ಪರಿಹರಿಸುತ್ತೇನೆ ಎಂದರು.
ನೀವು ಮಿಸ್ಯೂಸ್, ನೀವು ಮೊನ್ನೆ ಆ ಡಾಕ್ಯುಮೆಂಟ್ ಅನ್ನು ಹರಿದಾಕಿ ಅಂತ ಹೇಳುವವರಿಗೆ ನಿಮಗೆ ಡಾಕ್ಯುಮೆಂಟ್ ನಿಮ್ಮಲ್ಲಿ ಯಾವ ಗ್ಯಾರಂಟಿ ನಮಗೆ?
ಯಾರು ಹೇಳಿದ್ರು?
ನೀವು ಹೇಳಿದ್ದು ಸಾಕ್ಷಿ ಉಂಟು ನಮ್ಮ ಹತ್ರ.
ಯಾರು
ಯಾರು? ನಾನು?
ನೀವು ಹೇಳಿ, we are we are we
ಅವರು ಅವರು ಮುತ್ತು
ಅಲ್ಲ, ಯಾವ ಯಾವಾಗ ಅರ್ಧ ಟೈಮ್ ಹೇಳಿ ಅಂತ ಯಾವಾಗ ಹೇಳಿದ್ದೀವಿ ಟೈಮ್ ಕೇಳಿ.
ಆ ಮೊನ್ನೆ ನಿಮ್ಮ ಮೊನ್ನೆ ಮೊನ್ನೆ ಗ್ರಾಮ ಇಲ್ಲಿ ಗ್ರಾಮ
ನಾನು ಕೇಳಿ ಟೈಮ್ ಯಾವಾಗ ಹೇಳಿ ಅಂತ ಹೇಳಿ.
ಬೇರೆ ಎರಡು ಬಂತೀನಿ
ಗ್ರಾಮ ಸಭೆ
ಎರಡು ಮಂದಿ ರಜನಿ ಹತ್ರ ಹೇಳಿದ್ದು ನೀವು.
ನಮ್ಮ ರಜನಕ್ಕಡ ಬೇರೆ ಬಂತೀನಿ ರಜನಕ್ಕಡ
ನಿನ್ನಂತರ ಗ್ರಾಮ ಪಂಚಾಯತ್ ನಿಮ್ಮ ಅದು ಒರಿಜಿನಲ್ ಇದನ್ನೆಲ್ಲ ಹರಿದು ಬಿಸಾಡ್ಲಿಕ್ಕೆ
ಅಲ್ಲ, ಅರ್ಧ ಗಂಟೆ ಯಾವಾಗ ಹೇಳಿದಂತ ಹೇಳಿ ಅಂತ ಹೇಳಿ, ಯಾವ ಟೈಮಲ್ಲಿ ಹೇಳಿದೆ ಅಂತ ಹೇಳಿ
ಅವ್ರ ಹತ್ರ ಅವ್ರ ಹತ್ರ ನೀವು ಹೇಳಿಲ್ವಾ?
ಅವರ ಹತ್ರ ಹೇಳಿದ್ದೀರಲ್ವಾ?
ರಜನಕ್ಕಡ ಇಲ್ಲ, ನಿಮ್ಮ ಶಾಪ್ ಹತ್ರ
ನಿಮಗೆ
ನಾವು ಇರುವಾಗ
ಇಲ್ವಾ?
ಟೈಮ್ ಕೊಡ್ಲಿಕ್ಕೆ ನೀವು ನಿಮ್ಮ ಜನವರಿಗೆ.
ಕೇಳಿ ಕೇಳಿ ಯಾವಾಗ ಎಷ್ಟು ಟೈಮಿಂದ ಹೇಳಿದ್ವಿ ಕೇಳಿ ಅವರಿಗೆ.
ಅಂತ ಅವರು ಈಗ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ, ಅವ್ರ ನೋಡ್ತಾ ಕೊಡುದಿಲ್ಲ.
ಮತ್ತೆ ಈಗ ಅವಳ ಹಾಸ್ಪಿಟಲ್ ಅವಳು ನಾನು ಸುಸೈಡ್ ಮಾಡ್ತೇನೆ ಅಂತ ಮೇಲೆ ಹೋಗಿದ್ದಕ್ಕೆ ನಾವು ಇಲ್ಲಿ ಬಂದು ಸೇರಿದ್ದೇವೆ. ಇಲ್ಲಿ ಒಂದು ಮಹಿಳೆಗೆ ದೌರ್ಜನ್ಯ ಮಾಡ್ತಿದ್ದೀರಾ ನೀವು, ನೀವು ಸರ್ವಾಧಿಕಾರ ಮಾಡ್ತಿದ್ದೀರಾ.
ದೌರ್ಜನ್ಯ ನಮ್ಮ ದಾಖಲೆ ನಾವು ನೋಡ್ತಾ ಇದ್ದದ್ದು ದೌರ್ಜನ್ಯದಿಂದ ಅಲ್ಲ.
ನಾನು ಹೇಳೋದು ಇಂಥ ಫೇಕ್ ಇದುಗಳು ಇಲ್ಲಿ ಯಾವುದು ಹಕ್ಕುಪತ್ರಗಳು ಎಷ್ಟು ನಡೆದಿದೆ, ಇದು ಕೂಲಂಕುಷವಾಗಿ ತನಿಖೆ ಆಗ್ಬೇಕು ನಮ್ಗೆ.
ಹಕ್ಕುಪತ್ರಗಳು
ಅಲ್ಲ, ಅವರು ನಾನೀಗ ಹೇಳುದು ಹೇಳಿದ್ರೆ ಅವ್ರೀಗ ಈಗಲೂ ಹೇಳ್ತಿದ್ದಾರೆ ಹರಿದು ಹಾಕ್ಲಿಲ್ಲ ಅಂತ ಹೇಳಿ ಅವ್ರು ಹೇಳ್ತಾರೆ. ಅದಕ್ಕೋಸ್ಕರ ಅದಕ್ಕೋಸ್ಕರ ಅವರಿಬ್ಬರನ್ನು ಕುತ್ಕೊಳ್ಳಿಸಿ ನಾವು ಏನಂತ ಹೇಳಿ ಮಾತಾಡುವ.
ಹಾಕ್ಲಿಲ್ಲ ಆಗುದು ಹಾಕ್ಲಿಕ್ಕೆ ಹೇಳಿದ್ದಾರೆ ಇವರು.
ಈಗ ಏನಾಗಿದೆ ಗೊತ್ತಾ, ಈಗ ನಾವು ನಾವು ಮಾಡುವ ಕೆಲಸವನ್ನು ನೀವು ಗ್ರಾಮಸ್ಥರಾಗಿ ನೀವು ಮಾಡಿದ್ದೀರಿ.
ಅಲ್ಲ, ನಮಗೆ ಈಗ.
ಅವರನ್ನು ನಮ್ಮ ಸ್ಟಾಫ್ ಅನ್ನು, ಅವ್ರ ಗ್ರಾಮ ಸಹಾಯಕ ನಮ್ಮ ಸ್ಟಾಫ್, ಅವರನ್ನು ನೀವು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದೀರಿ. ಅದಕ್ಕೆ ನಾವು ನಿಮ್ಮ ಮೇಲೆ ನಾವು ಎಷ್ಟು ನಿಮಗೆ thanks ಹೇಳಿದ್ರು ಸಾಲದು. ನಾವು ಮಾಡುವ ಕೆಲಸ ಅದು, ಬಟ್ ನೀವು ಮಾಡಿ ಆಯ್ತಾ? ಅದಕ್ಕೋಸ್ಕರ ಇದಕ್ಕೆ ಒಂದು ನೀವು ಒಂದು ಆಸ್ಪದ ಮಾಡಿ ಕೊಡಿ. ಏನಲ್ಲಿ ಮನಸ್ತಾಪ ಆಗಿದೆ, ಅದು ಯಾವ ಉದ್ದೇಶಕ್ಕೆ ಆಗಿದೆ ಅಂತ ಹೇಳಿಕೊಂಡು ಇಬ್ಬರನ್ನು ಕುತ್ಕೊಳಿಸಿಕೊಂಡು ತಹಶೀಲ್ದಾರ್ ಎದುರು ಕುತ್ಕೊಳಿಸಿಕೊಂಡು ಮಾತಾಡುವ ಗೊತ್ತಾಗ್ತದೆ.
ಉಪತಹಶೀಲ್ದಾರ್ ಭರವಸೆ ಮೇರೆಗೆ ಗ್ರಾಮಸ್ಥರು ಪ್ರತಿಭಟನೆ ಹಿಂಪಡೆದರು. ಬಳಿಕ ಅಧಿಕಾರಿಗಳು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ಸಿಬ್ಬಂದಿ ರಜನಿ ಅವರ ಆರೋಗ್ಯ ವಿಚಾರಿಸಿದರು. ಈ ವೇಳೆ ರಜನಿ, ನಾನು ಯಾವುದೇ ತಪ್ಪು ಮಾಡಿಲ್ಲ, ನನ್ನ ಮೇಲೆ ಆರೋಪ ಹೊರಿಸಲಾಗುತ್ತಿದೆ, ಹೀಗೆ ಆದಲ್ಲಿ ತಾನು ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಅಧಿಕಾರಿಗಳ ಸಮ್ಮುಖ ಹೇಳಿದರು.
ರಜನಿ.
ಎಲ್ಲೆಡ್ದು ಎಲ್ಲೆಡ್ದು ಬಕ್ಕ ಈ ಆಫೀಸಿಗೆ ಪೋಲೆ ಅಂಡ ಎಲ್ಲೆಡ್ದು ಬಕ್ಕ ಆಫೀಸಿಗೆ ಪೋಲೆ ಇದು ಟೆನ್ಷನ್.
ಮುಖಂಡ ವಿಶ್ವನಾಥ ಪಾಕಜೆ ಮಾತನಾಡಿ, ಈ ಬಗ್ಗೆ ಶಾಸಕರ ಗಮನಕ್ಕೆ ತರಲಾಗಿದೆ. ಪಂಚಾಯತ್ ಸಾಮಾನ್ಯ ಸಭೆಯಲ್ಲಿಯೂ ತನಿಖೆ ನಡೆಸುವ ಭರವಸೆ ನೀಡಲಾಗಿದೆ. ರಜನಿಯವರು ಆತ್ಮಹತ್ಯೆ ಮಾಡುವ ಬಗ್ಗೆ ನಮಗೆ ಮೊಬೈಲ್ ಕರೆ ಮೂಲಕ ತಿಳಿಸಿದ ಮೇರೆಗೆ ನಾವು ಸ್ಥಳಕ್ಕೆ ಧಾವಿಸಿ ಅವರನ್ನು ಆಸ್ಪತ್ರೆಗೆ ದಾಖಲಿಸಿ ಪ್ರತಿಭಟನೆ ನಡೆಸಿದ್ದೇವೆ. ಅಧಿಕಾರಿಗಳ ಭರವಸೆ ಮೇರೆಗೆ ಪ್ರತಿಭಟನೆ ನಿಲ್ಲಿಸಿದ್ದೇವೆ ಎಂದರು.
ಕಂದಾಯ ಇಲಾಖೆಯ ಸಿಬ್ಬಂದಿಯನ್ನು ಆ, ಮುತ್ತಪ್ಪ ವಿ ಎ ಅವರು ಅವರು ಒಳಗೆ ಬರಬೇಡ, ಇನ್ನು ನೀನು ಗ್ರಾಮ ಪಂಚಾಯತ್ ಆಫೀಸಿಗೆ ಒಳಗೆ ಬರ ಬರಬೇಡ ಅಂತ ಹೇಳುವಂಥ ಮನನೊಂದು ಅವರು ನಾನು ಆತ್ಮಹತ್ಯೆ ಮಾಡ್ತೇನೆ ಅಂತ ಹೇಳುವಂಥ ಹೊತ್ತಿನಲ್ಲಿ ಮೇಲೆ ಆ, ಆ, ಕಟ್ಟಡ ಮೇಲ್ಗಡೆ ಹೋಗಿ ನಾನು ಆತ್ಮಹತ್ಯೆ ಮಾಡ್ತೇನೆ ಅಂತ ನಮಗೆ ಫೋನ್ ಮೂಲಕ ಕರೆ ಮಾಡಿದಲ್ಲಿ ನಾವೆಲ್ಲರೂ ಬಂದು ಇಲ್ಲಿ ಸೇರಿದ್ದೇವೆ. ಅವರನ್ನು ಬಚಾವ್ ಮಾಡಿ ಅವರನ್ನು ಈಗ ಆಸ್ಪತ್ರೆಯಲ್ಲಿ ನಾವು ಅಡ್ಮಿಟ್ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ನಾವು ಎಲ್ಲ ಗ್ರಾಮಸ್ಥರು ಸೇರಿ ಪ್ರತಿಭಟನೆ ಮಾಡುವಂಥ ಹೊತ್ತಿನಲ್ಲಿ ಗ್ರಾ- ಗ್ರಾಮ ಅಧಿಕ ಡಿ ಟಿ ಅವರು ಮತ್ತು ಆ, R I ಅವರು ಮತ್ತು ಇವರು Village ಅಕೌಂಟ್ನವರು ಬಂದು ನಮಗೆ ಆ, ಅವರು ಡಿ ಟಿ ಅವರನ್ನು ಆರ್ ಐ ಅವರು ಡಿ ಟಿ ಅವರು ನಮಗೆ ಸರಿಯಾದ ನಾವು ಅದನ್ನು ತನಿಖೆ ಮಾಡ್ತೇವೆ ಅಂತೇಳಿ ಅದನ್ನು ಸೂಕ್ತವಾದಂಥ ನಮಗೆ ಯಾವ ರೀತಿಯಲ್ಲಿ ಯಾವ ರೀತಿಯಲ್ಲಿ ಅದೆಲ್ಲ ಅವ್ಯವಹಾರ ಆಗಿದೆ ಅದನ್ನೆಲ್ಲ ತನಿಖೆ ಮಾಡ್ತೇನೆ ಅಂತೇಳಿ ಅವರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ.
ಆರ್ I R I village account. ಭರವಸೆ ಭರವಸೆ.
ಇವರಿಗೆ ನಾವು ಈ ಪ್ರ- ಪ್ರತಿಭಟನೆಯನ್ನು ಇವತ್ತಿಗೆ ಕೈಬಿಟ್ಟಿದ್ದೇವೆ.